ಈದ್ ಅಂದರೆ ಹಬ್ಬ, ಈದುಲ್ ಅಜಾ ಅಂದರೆ ಬಲಿ ಹಬ್ಬ ಎಂದು ಅರ್ಥ. ಇಸ್ಲಾಮಿನಲ್ಲಿ ಹಬ್ಬಗಳು ಇರೋದು ಎರಡೇ ಎರಡು. ಒಂದು ಈ ಬಲಿ ಹಬ್ಬವಾದರೆ, ಇನ್ನೊಂದು 30 ದಿನಗಳ ಉಪವಾಸ ಆಚರಿಸಿದ ಬಳಿಕ ಮಾಡಲಾಗುವ ಈದುಲ್ ಫಿತ್ರ್ ಎಂಬ ಹಬ್ಬ. ಈದುಲ್ ಫಿತ್ರ್ ಅಂದರೆ ದಾನದ ಹಬ್ಬ ಎಂದು ಅರ್ಥ. ಈಗ ಆಚರಿಸಲಾಗುವ ಬಲಿ ಹಬ್ಬಕ್ಕೆ ಐತಿಹಾಸಿಕ ಹಿನ್ನೆಲೆ ಇದೆ. ಪ್ರವಾದಿ ಇಬ್ರಾಹಿಂರೊಂದಿಗೆ ಈ ಹಬ್ಬ ಜೋಡಿಕೊಂಡಿದೆ. ಪ್ರವಾದಿ ಇಬ್ರಾಹಿಂರು ಇಸ್ಲಾಂ, ಯಹೂದಿ ಮತ್ತು ಕ್ರೈಸ್ತ ಧರ್ಮಗಳ ಪಿತಾಮಹ ಆಗಿ ಗುರುತಿಸಿಕೊಂಡಿದ್ದಾರೆ. ಮೂರೂ ಧರ್ಮಗಳು ಅವರನ್ನು ಗೌರವಿಸುತ್ತವೆ. ಕ್ರೈಸ್ತರು ಅವರನ್ನು ಅಬ್ರಹಾಂ ಎಂದು ಕರೆಯುತ್ತಾರೆ. ಪ್ರವಾದಿ ಇಬ್ರಾಹಿಂರು ತನ್ನ ಹುಟ್ಟೂರು ಇರಾಕ್ನ ಊರು ಎಂಬ ಪಟ್ಟಣದಿಂದ ವಲಸೆ ಹೊರಡುತ್ತಾರೆ. ಅಲ್ಲಿನ ರಾಜ ನಮ್ರೂದ್ ಎಂಬವ ಅವರ ಹತ್ಯೆಗೆ ಪ್ರಯತ್ನಿಸ್ತಾನೆ. ಅದಕ್ಕೆ ಕಾರಣ ಅವರು ಪ್ರತಿಪಾದಿಸಿದ ಸಿದ್ಧಾಂತ. ನಮ್ರೂದ್ ತನ್ನನ್ನು ದೇವ ಎಂದು ಹೇಳಿಕೊಳ್ಳುತ್ತಿದ್ದ. ಜನರು ಆತನಿಗೆ ನಡ್ಕೊಳ್ತಾ ಇದ್ರು. ಆದರೆ ದೊರೆ ದೇವನಾಗಲ್ಲ, ಮಾತ್ರ ಅಲ್ಲ ಮನುಷ್ಯನು ದೇವನಾಗಲ್ಲ, ದೇವನು ಏಕೈಕನಾಗಿದ್ದಾನೆ ಮತ್ತು ಆತ ನಿರಾಕಾರ ಎಂದು ಪ್ರವಾದಿ ಇಬ್ರಾಹಿಂ ಪ್ರತಿಪಾದಿಸಿದರು. ಆ ಕಾಲದ ಎಲ್ಲ ಕೆಡುಕುಗಳನ್ನು ವಿರೋಧಿಸಿದರು. ನಿರಾಕಾರ ದೇವನನ್ನು ಮಾತ್ರ ಆರಾಧಿಸಬೇಕು ಎಂದು ಪ್ರತಿಪಾದಿಸಿದರು. ಇದರಿಂದ ಸಿಟ್ಟಾದ ದೊರೆ ಅವರನ್ನು ಅಗ್ನಿಗೆಸೆದು ಸಾಯಿಸುವ ಶಿಕ್ಷೆ ಘೋಷಿಸುತ್ತಾನೆ. ಆದರೆ ಇಬ್ರಾಹಿಂ ಪವಾಡ ಸದೃಶವಾಗಿ ಆ ಅಗ್ನಿಯಿಂದ ಪಾರಾಗ್ತಾರೆ. ಮಾತ್ರ ಅಲ್ಲ, ಆ ಬಳಿಕ ತನ್ನ ಪತ್ನಿ ಹಾಜರ ಮತ್ತು ಪುಟ್ಟ ಮಗು ಇಸ್ಮಾಯಿಲ್ರನ್ನ ಜೊತೆ ಸೇರಿಸಿಕೊಂಡು ವಲಸೆ ಹೊರಡ್ತಾರೆ. ಹಾಗೆ ಮರುಭೂಮಿಯಾಗಿದ್ದ ಮತ್ತು ಜನವಾಸವಿಲ್ಲದ ಮಕ್ಕಾಕ್ಕೆ ತಲುಪ್ತಾರೆ. ಆಗ ಅವರಿಗೆ ಅಶರೀರ ವಾಣಿಯೊಂದು ಬರುತ್ತೆ. ಮಗು ಮತ್ತು ಪತ್ನಿಯನ್ನು ಅಲ್ಲೇ ನೆಲೆಗೊಳಿಸಿ ಹೋಗಬೇಕು ಎಂಬುದೇ ಆ ಅಶರೀರ ವಾಣಿ. ಅವರು ಹಾಗೆಯೇ ಮಾಡ್ತಾರೆ ಮತ್ತು ಅಲ್ಲಿಂದ ಹೊರಟು ಹೋಗ್ತಾರೆ. ಆ ಬಳಿಕ ಅವರು ಮರಳಿ ಬರ್ತಾರೆ. ತನ್ನ ಮಗ ಇಸ್ಮಾಯಿಲ್ ಜೊತೆ ಸೇರಿ ಕಾಬಾ ಭವನವನ್ನು ಪುನರ್ನವೀಕರಣಗೊಳಿಸ್ತಾರೆ. ಮಾತ್ರ ಅಲ್ಲ, ತನ್ನ ಸಿದ್ಧಾಂತವನ್ನು ಒಪ್ಪಿಕೊಂಡವರು ಮತ್ತು ತನ್ನ ಮೇಲೆ ವಿಶ್ವಾಸ ಇಟ್ಟವರನ್ನು ಕಾಬಾಕ್ಕೆ ಆಹ್ವಾನಿಸುತ್ತಾರೆ. ಈ ನಡುವೆ ಅವರಿಗೊಂದು ಕನಸು ಬೀಳುತ್ತೆ. ತನ್ನ ಮಗ ಇಸ್ಮಾಯಿಲ್ರನ್ನು ದೇವನಿಗಾಗಿ ಬಲಿ ನೀಡಬೇಕು ಎಂಬುದೇ ಆ ಕನಸು. ಅವರಿಗೆ ಇಸ್ಮಾಯಿಲ್ ಸುಲಭದಲ್ಲಿ ದಕ್ಕಿರಲಿಲ್ಲ. ವೃದ್ಧಾಪ್ಯದಲ್ಲಿ ಅವರಿಗೆ ಈ ಮಗುವಾಗಿತ್ತು. ಅದಕ್ಕಾಗಿ ದೇವನಲ್ಲಿ ಅಪಾರವಾಗಿ ಪ್ರಾರ್ಥಿಸಿದರು. ಇದೀಗ ಅದೇ ಮಗನನ್ನು ಬಲಿ ಕೊಡಬೇಕು ಎಂಬ ಕನಸು ಬೀಳುತ್ತೆ. ಅವರು ಅದಕ್ಕೂ ಸಿದ್ಧವಾಗ್ತಾರೆ. ಆ ಹಿನ್ನೆಲೆಯಲ್ಲಿ ಬಲಿ ಕೊಡಲು ಮಗನನ್ನು ಮಲಗಿಸಿ ಕತ್ತಿ ಹಿಡಿದು ಸಂಪೂರ್ಣ ಸಿದ್ಧರಾದಾಗ ಮತ್ತೊಂದು ಅಶರೀರವಾಣಿ ಅವರಿಗೆ ಬರುತ್ತೆ. ನಮಗೆ ನಿಮ್ಮ ಮಗನ ಬಲಿ ಬೇಕಿರಲಿಲ್ಲ, ನಿಮ್ಮನ್ನು ಪರೀಕ್ಷೆ ಮಾಡಬೇಕಾಗಿತ್ತು. ನೀವು ಮಗನ ಮೇಲಿನ ಪ್ರೀತಿಯಲ್ಲಿ ನಮ್ಮ ಆದೇಶವನ್ನು ಉಲ್ಲಂಘಿಸುತ್ತೀರೋ ಎಂದು ನೋಡಬೇಕಾಗಿತ್ತು.
ನೀವು ಈ ಪರೀಕ್ಷೆಯಲ್ಲಿ ಗೆದ್ದಿದ್ದೀರಿ, ಆದ್ದರಿಂದ ಮಗನ ಬದಲಿಗೆ ಆಡನ್ನು ಬಲಿ ನೀಡಿ ಎಂದು ಮತ್ತೊಂದು ಅಶರೀರವಾಣಿ ಅವರಿಗೆ ಕೇಳಿಸುತ್ತೆ. ದೇವನಿಗೆ ರಕ್ತವಾಗಲಿ ಮಾಂಸವಾಗಲಿ ಅಗತ್ಯ ಇಲ್ಲ, ಬಲಿ ನೀಡುವ ವ್ಯಕ್ತಿಯ ಸಂಕಲ್ಪ ಮಾತ್ರ ಮುಖ್ಯ ಎಂದು ಆ ಅಶರೀರವಾಣಿ ಅವರೊಂದಿಗೆ ಹೇಳುತ್ತೆ. ಹೀಗೆ ಆ ಪರೀಕ್ಷೆಯಲ್ಲಿ ಅವರು ಗೆಲ್ಲುತ್ತಾರೆ. ಇದರ ನೆನಪಿನಲ್ಲಿ ಪ್ರತಿ ವರ್ಷ ಜಗತ್ತಿನ ಮೂಲೆ ಮೂಲೆಗಳಿಂದ ಭಾಷೆ, ವರ್ಣ, ಅಂತಸ್ತು ಯಾವುದನ್ನೂ ಲೆಕ್ಕಿಸದೆ ಎಲ್ಲರೂ ಮಕ್ಕಾದ ಕಾಬಾದ ಸುತ್ತ ನೆರೆಯುತ್ತಾರೆ. ಮಕ್ಕಾದಿಂದ ತುಸು ದೂರದಲ್ಲಿರುವ ಅರಫಾ ಎಂಬ ಮೈದಾನದಲ್ಲಿ ಸೇರುತ್ತಾರೆ. ಅದರ ಹತ್ತಿರವೇ ಇರುವ ಮಿನಾ ಎಂಬ ದೊಡ್ಡ ಬಯಲು ಪ್ರದೇಶದಲ್ಲಿ ಟೆಂಟ್ ಹಾಕ್ತಾರೆ. ಇಲ್ಲಿ 5 ದಿನಗಳ ಕಾಲ ಅವರು ತಂಗುತ್ತಾರೆ. ಇದರ ನಡುವೆ ಅವರು ಅರಫಾಕ್ಕೆ ಮತ್ತು ಮುಜ್ದಲಿಫಾಕ್ಕೆ ಹೋಗ್ತಾರೆ. ಜಮರಾತ್ ಎಂಬಲ್ಲಿ ಪಿಶಾಚಿಯ ಸಂಕೇತವಾಗಿರುವ ಕಂಬಕ್ಕೆ ಕಲ್ಲೆಸೆಯುತ್ತಾರೆ. ಇದಕ್ಕೆ ಒಂದು ಹಿನ್ನೆಲೆ ಇದೆ. ಪ್ರವಾದಿ ಇಬ್ರಾಹಿಂರು ತನ್ನ ಮಗ ಇಸ್ಮಾಯಿಲ್ರನ್ನು ಬಲಿ ನೀಡುವುದಕ್ಕೆಂದು ಕರೆದುಕೊಂಡು ಹೋಗ್ತಾ ಇದ್ದಾಗ ಪಿಶಾಚಿ ಅವರನ್ನು ತಡೆದಿದ್ದ. 3 ಬಾರಿ ತಡೆದಿದ್ದ. ಏಕೈಕ ಮಗನನ್ನು ಬಲಿ ಕೊಡಬೇಡಿ ಎಂದು ಹಿಂಜರಿಯಲು ಪ್ರೇರೇಪಿಸಿದ್ದ. ಆಗ ಇಬ್ರಾಹಿಮರು ಆತನನ್ನು ಕಲ್ಲೆಸೆದು ಮೂರು ಮೂರು ಬಾರಿ ಓಡಿಸಿದ್ರು. ಅದರ ನೆನಪಿಗಾಗಿ ಪಿಶಾಚಿಗೆ ಕಲ್ಲೆಸೆಯುವ ಕರ್ಮವನ್ನು ಹಾಜಿಗಳು ಇವತ್ತು ಮಾಡ್ತಾರೆ. ಪಿಶಾಚಿಯ ಸಂಕೇತವಾಗಿ 3 ಕಂಬಗಳನ್ನು ಅಲ್ಲಿ ನಾಟಲಾಗಿದೆ. ಪ್ರವಾದಿ ಮುಹಮ್ಮದರು ಒಂದು ಬಾರಿ ಹಜ್ ನಿರ್ವಹಿಸಿದರು. ಆಗ ಅವರು ಅರಫಾ ಎಂಬ ಬೆಟ್ಟದ ಮೇಲೆ ನಿಂತು ಐತಿಹಾಸಿಕ ಭಾಷಣ ಮಾಡಿದರು. ಅದಕ್ಕೆ ವಿದಾಯ ಭಾಷಣ ಎಂದು ಹೆಸರು. ಆ ಭಾಷಣದಲ್ಲಿ ಅವರು ಬಡ್ಡಿಯನ್ನು ನಿಷೇಧಿಸಿದರು. ಅರಬನಿಗಿಂತ ಅರಬೇತರನಿಗೆ ಯಾವ ಶ್ರೇಷ್ಠತೆಯೂ ಇಲ್ಲ ಎಂದು ಘೋಷಿಸಿದರು. ಕರಿಯನಿಗಿಂತ ಬಿಳಿಯನಿಗೆ ಯಾವ ಶ್ರೇಷ್ಠತೆಯೂ ಇಲ್ಲ ಎಂದು ಘೋಷಿಸಿದರು. ಮಾನವರೆಲ್ಲರೂ ಸಮಾನರು ಎಂಬಿತ್ಯಾದಿ ಐತಿಹಾಸಿಕ ಘೋಷಣೆಯನ್ನು ಇದೇ ಬೆಟ್ಟದಲ್ಲಿ ನಿಂತು ಮಾಡಿದರು. ಈಗಲೂ ಈ ಬೆಟ್ಟದಲ್ಲಿ ಹಾಜಿಗಳು ನೆರೆಯುತ್ತಾರೆ. ಈ ಬಾರಿ ಜಗತ್ತಿನ 150 ರಾಷ್ಟ್ರಗಳಿಂದ ಸುಮಾರು 17 ಲಕ್ಷ ಮಂದಿ ಹಜ್ ನಿರ್ವಹಿಸಿದ್ದಾರೆ. ಹಜ್ಜಿಗೆ ತೆರಳಿದವರನ್ನು ಹಾಜಿಗಳು ಎಂದು ಕರೆಯುತ್ತಾರೆ. ಪ್ರತಿ ವರ್ಷ ದುಲ್ಹಜ್ ತಿಂಗಳ 8ರಿಂದ 12 ಅಥವಾ 13 ತಾರೀಕಿನ ನಡುವೆ ಈ ಕರ್ಮಗಳು ನೆರವೇರುತ್ತವೆ. ದುಲ್ಹಜ್ ಎಂಬುದು ಇಸ್ಲಾಮಿ ಕ್ಯಾಲೆಂಡರ್ನಲ್ಲಿ ವರ್ಷದ ಕೊನೆಯ ತಿಂಗಳು. ಹೇಗೆ ಜನವರಿ, ಫೆಬ್ರವರಿ, ಮಾರ್ಚ್ ಎಂದು ಇಂಗ್ಲಿಷ್ ಕ್ಯಾಲೆಂಡರ್ನಲ್ಲಿ ನಾವು ಓದುತ್ತೇವೋ ಹಾಗೆಯೇ ಇಸ್ಲಾಮಿ ಕ್ಯಾಲೆಂಡರ್ನಲ್ಲಿ ಮೊಹರಂ, ಸಫರ್, ರಬೀವುಲ್ ಅವ್ವಲ್ ಎಂದು ಮುಂತಾಗಿ 12 ತಿಂಗಳುಗಳು ಇವೆ. ಈ ಕ್ಯಾಲೆಂಡರ್ ಚಾಂದ್ರಮಾನ ಕ್ಯಾಲೆಂಡರ್ ಆಗಿ ಗುರುತಿಸಿಕೊಂಡಿದೆ. ಚಾಂದ್ರಮಾನ ಅಂದರೆ ಚಂದ್ರನ ಉದಯಾಸ್ತವನ್ನು ಆಧಾರವಾಗಿಸಿ ರಚಿಸಲಾದ ಕ್ಯಾಲೆಂಡರ್ ಎಂದು ಅರ್ಥ. ಹಬ್ಬದ ದಿನದಂದು ಮುಸ್ಲಿಮರು ಮಸೀದಿಗೆ ಹೋಗ್ತಾರೆ ಅಥವಾ ಈದ್ಗಾದಲ್ಲಿ ಸೇರ್ತಾರೆ. ಅಲ್ಲಿ ಈದ್ಗೆ ಸಂಬಂಧಿಸಿ ಭಾಷಣ ಇರುತ್ತೆ. ಆ ಬಳಿಕ ನಮಾಜ್ ಇರುತ್ತೆ. ಇದರ ಬಳಿಕ ಪರಸ್ಪರ ಶುಭಾಶಯಗಳನ್ನು ಕೋರ್ತಾರೆ. ಇರುವುದರಲ್ಲಿ ಉತ್ತಮ ಬಟ್ಟೆಯನ್ನು ಧರಿಸ್ತಾರೆ, ಸುಗಂಧ ದ್ರವ್ಯವನ್ನು ಪೂಸುತ್ತಾರೆ, ಉತ್ತಮ ಆಹಾರವನ್ನು ತಯಾರಿಸಿ ಖುಷಿ ಹಂಚಿಕೊಳ್ಳುತ್ತಾರೆ. Sanmarga news ಚಾನೆಲ್ನ ಎಲ್ಲ ವೀಕ್ಷಕರಿಗೂ, ಹಿತೈಷಿಗಳಿಗೂ, ಬೆಂಬಲಿಗರಿಗೂ ಹಬ್ಬದ ಶುಭಾಶಯಗಳು.
Sanmarga news ಚಾನೆಲ್ನ ಕಾರ್ಯಕ್ರಮವನ್ನ ನಿಮ್ಮ ಗೆಳೆಯರಿಗೆ, ಸಂಬಂಧಿಕರಿಗೆ ಕಳಿಸಿಕೊಡ್ಬೇಕು. ಅವರಲ್ಲೂ ಸಬ್ಸ್ಕ್ರೈಬ್ ಮಾಡುವಂತೆ ಹೇಳಬೇಕು. ನಿಮ್ಮ ಮನೆಯವರಲ್ಲೂ ಹೇಳಬೇಕು. ಸುದ್ದಿಗಳ ಸಂತೆಯಿಂದ ಸತ್ಯದ ಸುದ್ದಿಯನ್ನ ಹೆಕ್ಕಿಕೊಡುವ ನಮ್ಮ ಪ್ರಯತ್ನ ಮುಂದುವರಿಯಬೇಕಾದ್ರೆ ನೀವು ಇಷ್ಟನ್ನಾದ್ರೂ ಮಾಡಲೇಬೇಕು. ನೀವು ಶಕ್ತಿಯನ್ನು ಕೊಡಿ, ನಾವು ಸತ್ಯವನ್ನ ಕೊಡ್ತೇವೆ. Thank you.